ಚಿತ್ರನಟರನ್ನ ದೇವರಂತೆ ಆರಾಧಿಸುವ ಅಭಿಮಾನಿಗಳು ಇದ್ದಾರೆ. ಹಾಗೆ ನಟರು ಕೂಡ ಅಭಿಮಾನಿಗಳಿಗಾಗಿ ಹಲವಾರು ಕಾರ್ಯಗಳನ್ನ ಮಾಡಿರುತ್ತಾರೆ. ಯಾಕೆ ಈ ವಿಷಯವನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಮೊನ್ನೆ ಮೊನ್ನೆಯಷ್ಟೇ ನಮ್ಮ ಅಭಿನಯ ಚಕ್ರವರ್ತಿ Kiccha SUDEEP ತಡರಾತ್ರಿ ಸರಿಯಾಗಿ ಹನ್ನೆರಡು ಗಂಟೆಗೆ ತಮ್ಮ ಅಭಿಮಾನಿಯೊಬ್ಬರನ್ನ ಭೇಟಿ ಮಾಡಿದ್ದಾರೆ. ಈ ಫೋಟೋದಲ್ಲಿರುವ ಅಭಿಮಾನಿಯ ಹೆಸರು ಕೃಷ್ಣ. ಧಾರವಾಡದ ಈ ಯುವಕ ಕಿಚ್ಚನ ಹುಚ್ಚು ಅಭಿಮಾನಿ. ಯಾವ ಮಟ್ಟಿಗೆ ಇವರ ಅಭಿಮಾನ ಅಂದ್ರೆ, ಪ್ರತಿದಿನ Kiccha ಸುದೀಪರ ಫೋಟೋಗೆ ಪೂಜೆ ಮಾಡ್ತಾರೆ. ಅದರಂತೆಯೇ ಈ ಯುವಕನ ಮದುವೆ ನಿಶ್ಚಯವಾಗುತ್ತದೆ. Kiccha SUDEEP ಅವರಿಗೆ ಮದುವೆಯ ಆಮಂತ್ರಣ ಕೊಟ್ಟು ಆಶೀರ್ವಾದ ಪಡೆಯುವ ಆಸೆಯಿಂದ ಬೆಂಗಳೂರು ಬಸ್ ಹತ್ತೇ ಬಿಟ್ಟರು. ಬೆಂಗಳೂರಿನಲ್ಲಿ SUDEEP ಮನೆ ಹತ್ತಿರ ಮುಂಜಾನೆಯಿಂದ ಕಿಚ್ಚನ ನೋಡಲು ಕುಳಿತರು. ರಾತ್ರಿ ಒಂಬತ್ತು ಗಂಟೆ ಆದರೂ ಈ ಅಭಿಮಾನಿ SUDEEP ಮನೆಯಿಂದ ಒಂದ್ ಹೆಜ್ಜೆನೂ ಕದಲಲಿಲ್ಲ. ಇದನ್ನು ಗಮನಿಸಿದ Kiccha SUDEEP ಸಿಬ್ಬಂದಿ ನವೀನ್ ಗೌಡ ಹಾಗೂ ಯೋಗೇಶ್ ಗೌಡ SUDEEP ಅವರಿಗೆ ಕರೆ ಮಾಡಿ ವಿಷಯ ತಿಳಿಸುತ್ತಾರೆ. ಚಿತ್ರೀಕರಣದಲ್ಲಿದ್ದ SUDEEP ಅವರು ನಾನು ಬರುವವರೆಗೂ ಅಭಿಮಾನಿಯ ಜೊತೆ ಇರುವಂತೆ ಯೋಗೇಶ್ ಅವರಿಗೆ ಹೇಳುತ್ತಾರೆ. ಅದರಂತೆಯೇ ಚಿತ್ರೀಕರಣ ಮುಗಿಸಿ ರಾತ್ರಿ ಹನ್ನೆರಡಕ್ಕೆ ಮನೆಗೆ ಬಂದ SUDEEP ಅಭಿಮಾನಿಯನ್ನ ಭೇಟಿಯಾಗಿ ಆಮಂತ್ರಣ ಪಡೆದು ಮನಸಾರೆ ಹಾರೈಸಿ ಅಭಿಮಾನಿಯನ್ನ ಕಳುಹಿಸಿಕೊಟ್ಟಿದ್ದಾರೆ. ಇದರಿಂದ ಅಭಿಮಾನಿಗಳ ಅಭಿಮಾನಿ ಎಂದು Kiccha ಸುದೀಪರನ್ನು ಕರೆಯುತ್ತೇವೆ. ಮನೋಜ್ ನರ್ಗುಂದ್ಕರ್, Samaya News, Bengaluru.